ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಪಂಚಮ ಸ್ಕಂದದಲ್ಲಿ ಶ್ರೀ ಸಂಕರ್ಷಣ ಭಗವಂತನ ವರ್ಣನೆ ಮತ್ತು ಸ್ತೋತ್ರವೆಂಬ 25ನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ಅತಲವೇ ಮುಂತಾದ ಕೆಳಗಿನ ಲೋಕಗಳನ್ನು ವರ್ಣಿಸಿದ ಬಳಿಕ ಶ್ರೀ ಶುಕಮಹರ್ಷಿಗಳು ಪರೀಕ್ಷಿತ್ ರಾಜನಿಗೆ ಹೇಳುತ್ತಾರೆ, ತಸ್ಯ ಮೂಲ ದೇಶೇ ತ್ರಿಂಶದ್ಯೋಜನ ಸಹಸ್ರಾಂತರ ಆಸ್ತೆ ಯಾವೈ ಕಲಾ ಭಗವತಸ್ತಾಮಸಿ ಸಮಾಖ್ಯಾತಾನಂತ ಇತಿ ಸಾತ್ವತಿಯ ದೃಷ್ಟದೃಶ್ಯಯೋ ಸಂಕರ್ಷಣ ಮಹಮಿತ್ಯಭಿಮಾನ ಲಕ್ಷಣಂ ಯಸಂಕರ್ಷಣ ಮಿತ್ಯಾಚಕ್ಷತೆ. ಮಹಾರಾಜ, ಆ ಪಾತಾಳಲೋಕದ ಕೆಳಗೆ 30,000 ಯೋಜನಗಳ ದೂರದಲ್ಲಿ ಶ್ರೀ ಭಗವಂತನಾದ ನಾರಾಯಣನ ಕಲಾಮೂರ್ತಿಯಾಗಿ ತಾಮಸಾಹಂಕಾರಕ್ಕೆ ಅಭಿಮಾನಿಯಾಗಿರುವ ಅನಂತ ಎಂದು ಪ್ರಸಿದ್ಧವಾದ ಆದಿಶೇಷನು ವಾಸವಾಗಿದ್ದಾನೆ. ಆತನು ಅಹಂಕಾರಕ್ಕೆ ಅಭಿಮಾನಿಯಾಗಿ ದೃಶ್ಯವಾದ ದೇಹ ಇಂದ್ರಿಯಾದಿಗಳನ್ನು ಮತ್ತು ಅವುಗಳನ್ನು ನೋಡುವ ದೃಷ್ಟವಾದ ಜೀವಗಳನ್ನು ಸೆಳೆದು ಒಂದುಗೂಡಿಸುವುದರಿಂದ ಶ್ರೀ ಪಾಂಚರಾತ್ರಾಗಮವನ್ನು ಅನುಸರಿಸುವ ಭಕ್ತರು ಆತನನ್ನು ಸಂಕರ್ಷಣನೆಂದು ಕರೆಯುತ್ತಾರೆ. ಆತನ ಮಹಿಮೆಯು ಅಪಾರವಾದುದು. ಯಸ್ಯೇದಂ ಕ್ಷಿತಿಮಂಡಲಂ ಭಗವತೋನಂತಮೂರ್ತೇ ಸಹಸ್ರ ಶಿರಸ ಏಕಸ್ಮಿನ್ನೇವ ಶೀರ್ಷಮಿ ಧ್ರಿಯಮಾಣಂ ಸಿದ್ಧಾರ್ಥ ಇವ ಲಕ್ಷ್ಯತೆ. ಶ್ರೀ ಭವಂತನಾದ ಆ ಅನಂತನಿಗೆ 1000 ತಲೆಗಳು. ಆ ಮಹಾಫಣಾಮಂಡಲದಲ್ಲಿ ಈ ಇಡೀ ಭೂಮಂಡಲವು ಒಂದೇ ಹೆಡೆಯ ಮೇಲೆ ಧರಿಸಲ್ಪಟ್ಟು ಒಂದು ಸಾಸಿವೆಯ ಕಾಳಿನಂತೆ ಕಾಣುತ್ತಿದೆ. ಏಕಾದಶ ರುದ್ರರು ಆತನಿಂದಲೇ ಪ್ರಕಟಗೊಳ್ಳುವರು. ಪ್ರಳಯ ಕಾಲವು ಬಂದಾಗ ಆತನಿಗೆ ಈ ಇಡೀ ವಿಶ್ವವನ್ನು ಸಂಹಾರ ಮಾಡಬೇಕೆಂಬ ಇಚ್ಛೆಯುಂಟಾಗುವುದು. ಆಗ ಕ್ರೋಧದಿಂದ ಹುಬ್ಬು ಗಂಟಿಕ್ಕುವ ಆತನ ರುದ್ರ ಸೌಂದರ್ಯದಿಂದ ಬೆಳಗುತ್ತಾ ಸುತ್ತುತ್ತಿರುವ ಹುಬ್ಬುಗಳ ಮಧ್ಯದಿಂದ 11 ಸಂಖ್ಯೆಯ ವ್ಯೂಹವುಳ್ಳ ಸಂಕರ್ಷಣರೆಂಬ ರುದ್ರರು ಪ್ರಕಟಗೊಳ್ಳುವರು. ಅವರೆಲ್ಲರೂ ಮುಕ್ಕಣ್ಣರಾಗಿ ಕೈಯಲ್ಲಿ ತ್ರಿಶೂಲಾಯುಧವನ್ನು ಹಿಡಿದಿರುತ್ತಾರೆ. ಆ ಸಂಕರ್ಷಣ ಭಗವಂತನ ಸ್ವಚ್ಛವಾಗಿರುವ ಕೆಂಪು ಬಣ್ಣದ ಅಡಿದಾವರೆಗಳ ನಖಮಣಿಗಳ ಸಾಲುಗಳಿಗೆ ಅನೇಕ ಮಂದಿ ನಾಗರಾಜರು ಶ್ರೀ ಪಾಂಚರಾತ್ರಾಗಮದಿಂದ ಉಪಾಸನೆ ಮಾಡುವ ಭಕ್ತಾಗ್ರೇಸರರೊಡನೆ ಕೂಡಿ ಅನನ್ಯ ಭಕ್ತಿಯಿಂದ ನಮಸ್ಕರಿಸುತ್ತಿರುತ್ತಾರೆ. ಆಗ ಆ ನಖಮಣಿಗಳಲ್ಲಿ ಥಳಥಳಿಸುತ್ತಿರುವ ಕುಂಡಲಗಳ ಕಾಂತಿಯಿಂದ ಕೂಡಿದ ರಮಣೀಯವಾದ ಕಪೋಲಗಳುಳ್ಳ ತಮ್ಮ ಸುಂದರವಾದ ಮುಖಾರವಿಂದಗಳು ಕಂಗೊಳಿಸುವುದನ್ನು ಕಂಡು ಅವರ ಮನಸ್ಸು ಆನಂದಭರಿತವಾಗುತ್ತದೆ. ಆ ಶ್ರೀ ಭಗವಂತನ ಸೌಂದರ್ಯವು ವರ್ಣನಾತೀತವಾದುದು. ಅನೇಕ ಮಂದಿ ನಾಗರಾಜರ ಕನ್ಯೆಯರು ತಮ್ಮ ಬಗೆ ಬಗೆಯ ಬಯಕೆಗಳು ಈಡೇರಲೆಂಬ ಆಶೆಯಿಂದ ಆತನ ಚೆಲುವಾದ ಅಂಗಮಂಡಲದಲ್ಲಿ ಬೆಳ್ಳಿಯ ಕಂಬಗಳಂತೆ ಬೆಳ್ಳಗೆ ಹೊಳೆಯುತ್ತಾ, ತೋಳ್ಬಳೆಗಳಿಂದ ಮಿರುಗುತ್ತಾ, ದುಂಡು ದುಂಡಾಗಿ ನೀಳವಾಗಿರುವ ತೋಳುಗಳಿಗೆ ಅಗರು, ಚಂದನ ಮತ್ತು ಕುಂಕುಮ ಕೇಸರಿಗಳ ಲೇಪವನ್ನು ಹಚ್ಚುತ್ತಿರುವರು.
ಆತನ ದೇಹಸ್ಪರ್ಶದಿಂದ ಅವರಲ್ಲಿ ಪ್ರೇಮ ಭಾವವು ಹರಿಯತೊಡಗುವುದು. ಆಗ ಅವರು ಕರುಣಾಪೂರ್ಣರಾಗಿ ಕೆಂದಾವರೆಯಂತೆ ಕಂಗೊಳಿಸುತ್ತಿರುವ ಕಣ್ಣುಗಳಿಂದ ಕೂಡಿ ಪ್ರೇಮೋನ್ಮಾದದಿಂದ ಆನಂದಗೊಂಡಿರುವ ಆತನ ಮುಖಕಮಲವನ್ನು ಮಧುರವೂ ಮನೋಹರವೂ ಆದ ಕಿರುನಗೆಯೊಡನೆ ಲಜ್ಜಾ ಭಾವ ಸಹಿತವಾದ ಅನುರಾಗದಿಂದ ನೋಡುತ್ತಿರುವರು. ಆದಿದೇವನಾಗಿ ಅನಂತ ಕಲ್ಯಾಣ ಗುಣಗಳಿಗೆ ಕಡಲಾಗಿರುವ ಆ ಅನಂತ ಪ್ರಭುವು ಪ್ರಳಯ ಕಾಲದಲ್ಲಿ ಪ್ರಕಟಗೊಳ್ಳುವ ತನ್ನ ಅಸಹನೆ ಕ್ರೋಧಗಳನ್ನು ಉಪಸಂಹಾರ ಮಾಡಿಕೊಂಡು ಪ್ರಶಾಂತನಾಗಿ ಸಮಸ್ತ ಲೋಕಗಳ ಕಲ್ಯಾಣಕ್ಕಾಗಿ ಆ ಸ್ಥಾನದಲ್ಲಿ ರಾರಾಜಿಸುತ್ತಿರುವನು. ದೇವತೆಗಳು, ದೈತ್ಯ ದಾನವರು, ನಾಗರು, ಸಿದ್ಧರು, ಗಂಧರ್ವರು, ವಿದ್ಯಾಧರರು ಮತ್ತು ಮುನಿಗಣಗಳು ಆ ಶ್ರೀ ಭವಂತನನ್ನು ಧ್ಯಾನ ಮಾಡುತ್ತಿರುವರು. ನಿರಂತರವಾದ ಆನಂದಾನುಭವದಿಂದ ಮದಿಸಿರುವ ಆತನ ಕಣ್ಣುಗಳು ಚಾಂಚಲ್ಯದಿಂದ ತಿರುಗುತ್ತಿರುವಂತೆ ಕಾಣುತ್ತವೆ. ಉದಾರವಾದ ಲೀಲೆಗಳುಳ್ಳ ಸ್ವಾಮಿಯು ಮಧುರವಾದ ವಚನಾಮೃತದಿಂದ ತನ್ನ ಪರಿವಾರವನ್ನು ಮತ್ತು ದೇವತಾ ಗಣಗಳ ನಾಯಕರನ್ನು ತಣಿಸುತ್ತಿದ್ದಾನೆ. ಆತನ ಮೈಯಲ್ಲಿ ನಯನ ಮನೋಹರವಾದ ನೀಲವರ್ಣದ ಉಡುಗೆ ಒಪ್ಪುತ್ತಿದೆ. ಕಿವಿಯಲ್ಲಿ ಥಳಥಳಿಸುತ್ತಿರುವ ಒಂದೇ ಒಂದು ಕುಂಡಲವು ಮೆರೆಯುತ್ತಿದೆ. ಎಂದೆಂದಿಗೂ ಬಾಡದೆ ಇರುವ ಹೊಸ ತುಳಸಿ ದಳಗಳ ಸುವಾಸನೆ ಮತ್ತು ರಸಗಳ ಸೇವನೆಯಿಂದ ಮತ್ತೇರಿ ಝೇಂಕಾರ ಮಾಡುತ್ತಿರುವ ದುಂಬಿಗಳ ಸಂಗೀತದಿಂದ ಶೋಭಿಸುತ್ತಿರುವ ವೈಜಯಂತಿ ಎಂಬ ಎಣೆಯಿಲ್ಲದ ವನಮಾಲೆಯಿಂದ ಅಲಂಕೃತನಾಗಿರುವ ಸ್ವಾಮಿಯು ಸುವರ್ಣಮಾಲೆಯಿಂದ ಅಲಂಕೃತವಾದ ಐರಾವತದಂತೆ ರಾರಾಜಿಸುತ್ತಿದ್ದಾನೆ. ತನ್ನ ಸುಭಗವೂ ಸುಂದರವೂ ಆದ ಭುಜವನ್ನು ನೇಗಿಲಿನ ಹಿಡಿಯ ಮೇಲೆ ಇರಿಸಿಕೊಂಡು ಮೆರೆಯುತ್ತಿದ್ದಾನೆ. ಮಹಾರಾಜ, ಈ ರೀತಿಯಲ್ಲಿ ಆತನ ಮಹಾತ್ಮ್ಯವನ್ನು ಶ್ರವಣ ಮಾಡಿ ಧ್ಯಾನ ಮಾಡುತ್ತಿದ್ದರೆ ಆ ಶ್ರೀ ಭಗವಂತನಾದ ಅನಂತನು ಮುಮುಕ್ಷುಗಳ ಹೃದಯದಲ್ಲಿ ಪ್ರಕಟಗೊಂಡು ಅವರ ಅನಾದಿ ಕಾಲದ ಕರ್ಮವಾಸನೆಗಳಿಂದ ಕಗ್ಗಂಟಾಗಿರುವ ಸತ್ವ, ರಜಸ್ಸು ಮತ್ತು ತಮೋಗುಣ ರೂಪವಾದ ಅವಿದ್ಯಾಮಯವಾದ ಹೃದಯದ ಗಂಟನ್ನು ಒಡನೆಯೇ ಕತ್ತರಿಸಿ ಹಾಕುವನು. ಶ್ರೀ ಭಗವಂತರಾದ ಬ್ರಹ್ಮಪುತ್ರರಾದ ನಾರದರು ಮತ್ತು ತುಂಬರರು ಗಂಧರ್ವರೊಡನೆ ಒಮ್ಮೆ ಬ್ರಹ್ಮದೇವರ ಸಭೆಯಲ್ಲಿ ಆ ಸಂಕರ್ಷಣ ದೇವರ ಗುಣಗಳನ್ನು ಹೀಗೆ ಗಾನ ಮಾಡಿದರು. ಉತ್ಪತ್ತಿ ಸ್ಥಿತಿಲಯ ಹೇತವೋಸ್ಯ ಕಲ್ಪಾಹ ಸತ್ವಾದ್ಯಾಹ ಪ್ರಕೃತಿ ಗುಣ ಯದೀಕ್ಷಯಾಸನ್ ಯದ್ರೂಪಂ ಧ್ರುವಮಕೃತಂ ಯದೇಕಮಾತ್ಮನ್ ನಾನಾಧಾತ್ ಕಥಮುಹ ವೇದ ತಸ್ಯ ವರ್ತ್ಮ. ಶ್ರೀ ಭಗವಂತನಾದ ಸಂಕರ್ಷಣನ ಆ ತತ್ವವನ್ನು ಯಾರಿಗಾದರೂ ಹೇಗೆ ತಾನೇ ತಿಳಿಯಲು ಸಾಧ್ಯ? ಜಗತ್ತಿನ ಉತ್ಪತ್ತಿ ಸ್ಥಿತಿ ಲಯಗಳಿಗೆ ಕಾರಣಳಾಗಿರುವ ಸತ್ವವೇ ಮುಂತಾದ ಪ್ರಾಕೃತ ಗುಣಗಳು ಆತನ ದೃಷ್ಟಿ ಅಂದರೆ ಸಂಕಲ್ಪ ಮಾತ್ರದಿಂದಲೇ ತಮ್ಮ ತಮ್ಮ ಕಾರ್ಯಗಳನ್ನು ಮಾಡಲು ಸಮರ್ಥವಾಗುವವು. ಆತನ ಸ್ವರೂಪವಾದರೂ ಅನಂತವೂ ಅನಾದಿಯೂ ಸ್ವತಃಸಿದ್ಧವೂ ಆಗಿದೆ. ಒಬ್ಬಂಟಿಗನಾಗಿಯೇ ಈ ನಾನಾತ್ಮಕವಾದ ಇಡೀ ಪ್ರಪಂಚವನ್ನು ತನ್ನಲ್ಲಿ ಧಾರಣೆ ಮಾಡಿಕೊಂಡಿರುವ ಪ್ರಭು ಅವನು. ಮೂರ್ತಿಂ ನಃ ಪುರಕೃಪಯ ಬಭಾರ ಸತ್ವಂ ಸಂಶುದ್ಧಂ ಸದಶದಿಧಂ ವಿಭಾತಿ ಯತ್ರ ಯಲ್ಲೀಲಾಂ ಮೃಗಪತಿರಾದದೇನ ಮದ್ಯಾಮಾಧಾತುಂ ಸ್ವಜನ ಮನಾಂಸ್ಯುಧಾರ ವೀರ್ಯಃ.
ಚಿದ ಚಿದಾತ್ಮಕವಾದ ಈ ಜಗತ್ತೆಲ್ಲವೂ ಆತನಲ್ಲಿ ಬೆಳಗುತ್ತಿದೆ. ಆತನು ಪರಸ್ವರೂಪನು, ತಿಳಿಯಲು ದುಸ್ಸಾಧ್ಯನಾದವನು. ಆದರೂ ನಮ್ಮ ಮೇಲಿನ ಪರಮ ಕೃಪೆಯಿಂದ ಅತ್ಯಂತ ಪರಿಶುದ್ಧವಾದ ಸತ್ವಮಯವಾದ ಈ ದೇಹವನ್ನು ಧರಿಸಿದ್ದಾನೆ. ಜೀವಿಗಳಿಗೆ ಅಧಿಪತಿಯಾಗಿ ಉದಾರವಾದ ಪರಾಕ್ರಮವುಳ್ಳ ಆತನು ತನ್ನ ಜನರ ಮನಸ್ಸನ್ನು ವಶಪಡಿಸಿಕೊಳ್ಳುವುದಕ್ಕಾಗಿಯೇ ದೋಷರಹಿತವೂ ಅಪಾಯರಹಿತವೂ ಕುಂದು ಕೊರತೆಗಳಿಲ್ಲದುದು ಆಗಿರುವ ಸಂಕರ್ಷಣ ರೂಪವಾದ ಈ ಲೀಲಾಶರೀರವನ್ನು ಪ್ರಕಟಪಡಿಸಿದ್ದಾನೆ. ಯನ್ನಾಮ ಶ್ರುತಮನು ಕೀರ್ತಯೇದ ಕಸ್ಮಾದಾರ್ತೋ ವಾ ಯದಿ ಪತಿತಃ ಪ್ರಲಂಭನಾದ್ವಾ ಹೆಂತಹ ಸಪದಿ ನೃಣಾಮಶೇಷಮನ್ಯಂ ಕಂಶೇಷಾದ್ ಭಗವತ ಆಶ್ರಯೇನ್ ಮುಮುಕ್ಷು. ಆತನ ನಾಮ ಮಹಿಮೆಯು ಅಪಾರವಾದುದು. ಪೀಡೆಗೆ ಒಳಗಾಗಿರುವವನಾಗಲಿ, ಕಡು ಪಾಪಿಯೇ ಆಗಲಿ, ಆಕಸ್ಮಿಕವಾಗಿಯಾದರೂ ವಿನೋದಕ್ಕಾದರೂ ಮತ್ತೊಬ್ಬರು ಹೇಳಿದುದನ್ನು ಕೇಳಿ ಅಣಕಿಸುವುದಕ್ಕಾದರೂ ಯಾವುದೇ ಕಾರಣದಿಂದಲಾದರೂ ಆತನ ದಿವ್ಯ ನಾಮವನ್ನು ಉಚ್ಚರಿಸಿದರೆ ತಾನು ಪಾಪಗಳಿಂದ ಬಿಡುಗಡೆ ಹೊಂದುವನು. ಅಷ್ಟೇ ಅಲ್ಲದೆ ಇತರರ ಎಲ್ಲ ಪಾತಕಗಳನ್ನು ಒಡನೆಯೇ ಧ್ವಂಸ ಮಾಡುವನು. ಮೋಕ್ಷವನ್ನು ಬಯಸುವವನು ಇಂತಹ ಶ್ರೀ ಭಗವಂತನನ್ನಲ್ಲದೆ ಬೇರೆ ಯಾರನ್ನು ತಾನೇ ಆಶ್ರಯಿಸಬೇಕು? ಮೂರ್ಧನ್ನರ್ಪಿತ ಮಣುವತ್ ಸಹಸ್ರಮೂರ್ಧ್ನೋ ಭೂಗೋಲಂ ಸಗಿರಿ ಸರಿತ್ ಸಮುದ್ರ ಸತ್ವಂ ಅನಂತ್ಯಾದ ಅನಿಮಿತ ವಿಕ್ರಮಸ್ಯ ಭೂಮ್ನಃ ಕೋ ವೀರ್ಯಾಣ್ಯಧಿಗಣಯೇತ್ ಸಹಸ್ರ ಜಿಹ್ವಃ. ಬೆಟ್ಟಗಳಿಂದಲೂ ನದಿಗಳಿಂದಲೂ ಸಮುದ್ರಗಳಿಂದಲೂ ಪ್ರಾಣಿಗಳಿಂದಲೂ ಕೂಡಿರುವ ಈ ಇಡೀ ಭೂಮಂಡಲವೆಲ್ಲವೂ ಸಾವಿರ ತಲೆಗಳಿಂದ ಕೂಡಿದ ಯಾವನ ಒಂದೇ ಒಂದು ತಲೆಯಲ್ಲಿ ಪರಮಾಣುವಿನಂತೆ ನೆಲೆಗೊಂಡಿದೆಯೋ ಅಂತಹ ಅನಂತ ಸ್ವಾಮಿಯ ಅನಂತವಾದ ಮಹಿಮೆಯನ್ನು ಯಾರು ತಿಳಿಯರು? ಸಾವಿರ ನಾಲಿಗೆಗಳಿದ್ದರೂ ಅದನ್ನು ಯಾವನು ತಾನೇ ಲೆಕ್ಕಿಸಬಲ್ಲನು? ಏವಂ ಪ್ರಭಾವೋ ಭಗವಾನ್ ಅನಂತೋ ದುರಂತ ವೀರ್ಯೋರುಗ ಗುಣಾನುಭಾವ ಮೂಲೆ ರಸಾಯ ಸ್ಥಿತ ಆತ್ಮತಂತ್ರೋ ಯೋ ಲೀಲಯ ಕ್ಷ್ಮಾಂ ಸ್ಥಿತಯೇ ಬಿಭರ್ತಿ. ಹೀಗೆ ಭೂಮಿಯ ಕೆಳಭಾಗದಲ್ಲಿ ಇರುತ್ತಾ ಲೋಕಗಳ ಕ್ಷೇಮಕ್ಕಾಗಿ ಈ ಭೂಮಿಯನ್ನು ಹೊತ್ತುಕೊಂಡಿರುವ ಶ್ರೀ ಭಗವಂತನಾದ ಅನಂತನ ಮಹಿಮೆಯು ಅಪಾರವಾದುದು. ಆತನು ಸಂಪೂರ್ಣವಾಗಿ ಸ್ವತಂತ್ರನು, ಅನಂತವಾದ ವೀರ್ಯ, ಅತಿಶಯವಾದ ಗುಣ ಮತ್ತು ಪ್ರಭಾವಗಳುಳ್ಳವನು, ಅನಂತ ಎಂಬ ಅನ್ವರ್ಥವಾದ ಹೆಸರುಳ್ಳವನು ಆ ಸಂಕರ್ಷಣ ಮೂರ್ತಿ. ಎಲೈ ಪರೀಕ್ಷಿದ್ರಾಜನೇ, ಭೋಗಗಳನ್ನು ಬಯಸುವ ಮನುಷ್ಯರು ಹೊಂದಲು ಸಾಧ್ಯವಾಗುವಂತೆ ಶ್ರೀ ಭಗವಂತನು ಅವರ ಕರ್ಮಗಳಿಗೆ ಅನುಗುಣವಾಗಿ ನಿರ್ಮಿಸಿರುವ ಗತಿಗಳು ಇಷ್ಟೇ. ನಾನು ಗುರುಮುಖದಿಂದ ಕೇಳಿರುವ ರೀತಿಯಲ್ಲೇ ಇದನ್ನು ನಿನಗೆ ತಿಳಿಸಿದ್ದೇನೆ. ಮನುಷ್ಯನು ಪ್ರವೃತ್ತಿರೂಪವಾದ ಧರ್ಮದ ಪರಿಣಾಮವಾಗಿ ಪರಸ್ಪರ ವಿಲಕ್ಷಣಗಳಾಗಿರುವ ಯಾವ ಉಚ್ಚ ನೀಚ ಗತಿಗಳನ್ನು ಹೊಂದುವನೋ ಅವು ಇಷ್ಟೇ ಸರಿ, ನಿನ್ನ ಪ್ರಶ್ನೆಗೆ ತಕ್ಕಂತೆ ಅವುಗಳನ್ನು ವರ್ಣಿಸಿಯಾಯಿತು, ಮತ್ತೇನು ಹೇಳಲಿ ಕೇಳು ಎಂದು ಶುಕಮಹಾಮುನಿಗಳು ಪರೀಕ್ಷಿದ್ರಾಜನಿಗೆ ಹೇಳುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಪಂಚಮ ಸ್ಕಂದದ 25ನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.